ಪ್ರತಿ ವರ್ಷ ನಮ್ಮ ಶಿವರಾತ್ರಿ ಶರಣ ಸಂಸ್ಕೃತಿ ಉತ್ಸವ ನಡೀತದೆ ಶಿವರಾತ್ರಿ ಪ್ರಯುಕ್ತವಾಗಿ. ಆ ಕಾರ್ಯಕ್ರಮದ ಮುನ್ನಾ ದಿನ ಮೊದಲು ಈ ಉಡಿ ತುಂಬುವಂಥ ಕಾರ್ಯಕ್ರಮ ಮಾಡಿ.
ಈ ದಾನಮ್ಮದೇವಿ ಪಾದಯಾತ್ರಾ ಕಮಿಟಿ ವತಿಯಿಂದ ಹಾಗೂ ಗಚ್ಚಿನಮಠದ ಸಂಯುಕ್ತಾಶ್ರಯದಲ್ಲಿ ಸತತವಾಗಿ 38 ವರ್ಷಗಳಿಂದ ದಾನಮ್ಮದೇವಿ ಪಾದಯಾತ್ರಾ ಕಮಿಟಿಯಿಂದ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇಲ್ಲಿ 60-65 ಸಾವಿರ ಮಂದಿ ಉಡಿ ತುಂಬಿಕೊಂಡು ಕಾರ್ಯಕ್ರಮ ಮಾಡ್ತೀವಿ. ಹಾಗೂ 15ರಿಂದ 20 ಸಾವಿರ ಜನ ಪುರುಷರಿಗೆ ಅನ್ನಪ್ರಸಾದವಿರುತ್ತದೆ. ಈ ಕಾರ್ಯಕ್ರಮವನ್ನು ಗಚ್ಚಿನ ಮಠದ ಇಲ್ಲಿ 300 ಮಹಿಳಾ ಕಾರ್ಯಕರ್ತರಿದ್ದು ಇದನ್ನೆಲ್ಲ ನಾವು ಮೇಂಟೆನೆನ್ಸ್ ಮಾಡ್ತೀವಿ.
ನಾವುಗಳು ಕಳೆದ 38 ವರ್ಷಗಳಿಂದ ಶ್ರೀ ದಾನಮ್ಮದೇವಿ ಪಾದಯಾತ್ರಾ ಕಮಿಟಿ ಮತ್ತು ಶ್ರೀ ಸುಕ್ಷೇತ್ರ ಗಚ್ಚಿನಮಠದ ಆಶ್ರಯದಲ್ಲಿ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕನಿಷ್ಠ ಪಕ್ಷ 55ರಿಂದ 60 ಸಾವಿರ ಜನ ಮಹಿಳೆಯರ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಪ್ರಸಾದ ವ್ಯವಸ್ಥೆ, ಅದೇ ರೀತಿಯಾಗಿ ಪುರುಷರಿಗೂ ಸಹ 10ರಿಂದ 15 ಸಾವಿರ ಜನರಿಗೆ ನಾವು ಪ್ರಸಾದವನ್ನು ನೀಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದೀವಿ. ಈ ಒಂದು ವ್ಯವಸ್ಥೆಗೆ ನಮಗೆ ನಮ್ಮ ದಾನಮ್ಮದೇವಿ ಪಾದಯಾತ್ರಾ ಕಮಿಟಿಯ 300 ಜನ ಮಹಿಳಾ ಕಾರ್ಯಕರ್ತರು ಮತ್ತು ನಮ್ಮ 30 ಜನ ಪುರುಷ ಕಾರ್ಯಕರ್ತರ ಒಂದು ಬಲವಾದ ಟೀಮ್ ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ಸುಗಮವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಜಾತಿ ಮತ ಪಂಥವಿಲ್ಲದೆ, ಅಂದರೆ ನಾನು ಹೇಳಬೇಕಾಗಿದ್ದಿಷ್ಟೇ, ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಸಿಖ್, ಇಸಾಯಿ, ಮುಸ್ಲಿಂ ಪ್ರತಿಯೊಂದು ಸಮಾಜದವರು ಬಂದು ಇಲ್ಲಿ ಉಡಿ ತುಂಬಿಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ. ನಮ್ಗೆ ಖುಷಿ ಅನ್ನಿಸ್ತೈತಿ. ನಾವು ಎಲ್ಲಿವರೆಗೆ ಭಗವಂತ ನಮ್ಮಲ್ಲಿ ಶಕ್ತಿ ಕೊಟ್ಟಿರ್ತಾನೆ ಅಲ್ಲಿವರೆಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇದು ಸರ 1987, 38 ವರ್ಷ ಆಯ್ತು ರೀ ಇದು. ಇದೆಲ್ಲ ಪರಂಪರೆಯನ್ನು ನಾವು ಮುಂದುವರ್ಸ್ಕೊಂಡು ಬಂದು, ಮೊದಲು ಇದಕ್ಕೆ ಮೂಲ ಅಂದ್ರೆ ಹುಡುಗರು ನಮ್ಮ ಅಥಣಿ ಲೋಕಲ್ ಪಟ್ಟಣದ ಯುವ ಜನಾಂಗದ ಹುಡುಗರು ದಾನಮ್ಮ ತಾಯಿ ಮೇಲೆ ಅತಿ ಭಕ್ತಿ ಇರೋದ್ರಿಂದ ಅವ್ರು ಪ್ರತಿ ಚಟ್ಟಿ ಅಮಾವಾಸ್ಯೆಗೆ ಇಲ್ಲಿ ದಾಸೋಹ ಎರಡೆರಡು ದಿವಸ ಮೂರು ಮೂರು ದಿವಸಗಟ್ಟಲೆ ಅವ ದಾಸೋಹ ಮಾಡ್ಕೊತ ಬಂದು ಪರಂಪರೆಯನ್ನು ಇತ್ತು. ಆ ಪರಂಪರೆ ಇದ್ರ ಗೌರವಾರ್ಥ ಇಲ್ಲಿ ಬಂದು ನಾವು ದೇವರ ಕಳಿಸೋ ಕಾರ್ಯಕ್ರಮ ಮಾಡ್ತಿದ್ದೀವಿ. ಅಲ್ಲಿ ಉಡಕ್ಕೆ ಅಲ್ಲಿ ಇದು ಮಾಡಿ ಬಂದ ಇಲ್ಲಿ ದೇವರ ಕಳಿಸೋ ಕಾರ್ಯಕ್ರಮ ಮಾಡ್ತಿದ್ವಿ. ಅದನ್ನು ತಾವು ಗಚ್ಚಿನ ಮಠಕ್ಕೆ ಸ್ಥಳಾಂತರ ಅಲ್ಲಿ ಇದು ಕೋಟಿಗಿಂಟಿ ಮಠದಾಗ ಮಾಡ್ತಿದ್ವಿ. ಅದನ್ನು ನಾವು ಇಲ್ಲಿ ಇದಕ್ಕೆ ತೊಗೊಂಡು ಅಲ್ಲಿ ಹಿಡ್ಕೊಂಡು ಉಡಿ ತುಂಬ ಕಾರ್ಯಕ್ರಮ ಅಂತೇಳಿ ಎಲ್ಲರೂ ನಾವು ಒಂದು ನಮ್ಮದೊಂದು ಪಾದಯಾತ್ರೆ ಕಮಿಟಿ ಸದಸ್ಯರು ಕೂಡಿ ನಡ್ಸ್ಕೊಂಡು ಬಂದಿದ್ದೀವಿ. ಸತತ ಇವತ್ತು 38ನೇ ವರ್ಷದ ಇದನ್ನು ಪಾದಯಾತ್ರೆ ಕಮಿಟಿಯಿಂದ ಉಡಿ ತುಂಬ ಕಾರ್ಯಕ್ರಮ ಇದೊಂದು.